So hi everyone, so already thumbnail ನೋಡಿ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರ. ಸೊ ಎಸ್, ಹನುಮಾನ್ ಜಯಂತಿಗೆ ಇಲ್ಲಿ ತಯಾರಿ ನಡೆಸ್ಕೊತಾ ಇದ್ದೀವಿ. ಸೊ ಹಿಂದೆ ದಿನ ರಾತ್ರಿಯೇ KR ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತಂದಿದ್ರು. ಸೊ ನಾವು ಪ್ರತಿಯೊಂದು ಹಬ್ಬಕ್ಕೆ ಆಗಿರಲಿ, ಏನೇ ಒಂದು ಫಂಕ್ಷನ್ಗಾದ್ರೂ ಈ ಆಂಜನೇಯ ಅಂತ ಬಂದಾಗ ನಮಗೆ ನಾವೇ ಕೈಯಾರೆ ತಂದು ಡೆಕೋರೇಷನ್ ಮಾಡಿದ್ರೇ ಖುಷಿ, ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ವ. ಸೊ ಆ ಥರ ನಮಗೆಲ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್. ಸೊ ನಮ್ಮ ಮನೇಲಿರೋ ಹುಡುಗರೆಲ್ಲ ಬೆಳಗ್ಗೆ 3 ಗಂಟೆಗೆ ಹೋಗಿ ಹೂವೆಲ್ಲ ತೊಗೊಂಡು ಬಂದು ಸಾಯಂಕಾಲ ನಾಳೆ ನೈಟ್ ಹಾಕ್ಬೋದಿತ್ತು, ಬಟ್ ನೈಟ್ ಇನ್ನೂ ತುಂಬ ಕೆಲಸ ಇದೆ, ಇನ್ನೂ ಒಳಗಡೆ ಎಲ್ಲ ಡೆಕೋರೇಷನ್ ಮಾಡಬೇಕು ಅಂತ ಹೇಳಿ ಸಾಯಂಕಾಲ ಆಗ 5:30 ಏನೋ ಆಗಿತ್ತು ಅನ್ಕೊತೀನಿ.
ಹಾಯ್ ಎಲ್ಲರೂ. ಸೊ ಈ ವ್ಲಾಗ್ ಏನಂತ ನೀವು ಆಲ್ರೆಡಿ ತಮ್ಲೈನ್ ನೋಡಿನೇ ಗೆಸ್ ಮಾಡಿರ್ತೀರಾ. ಸೊ ಎಸ್, ಇದು ಹನುಮನ್ ಜಯಂತಿಗೆ ನಾವು ನಮ್ಮ ದೇವಸ್ಥಾನದಲ್ಲಿ ಹೇಗೆಲ್ಲ ತಯಾರಿ ಮಾಡ್ಕೊಂಡ್ವಿ ಅಂತ ನಿಮಗೆ ಈ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ ಡೀಟೇಲಾಗಿ.
ಸೊ ಆ ಟೈಮಲ್ಲಿ ಎಲ್ಲ ಹೂವೆಲ್ಲ ಹಾಕಿ ಡೆಕೋರೇಷನ್ ಮಾಡ್ತಿದ್ರು. ಸೊ ಆ್ಯಕ್ಚುಲಿ ಡೆಕೋರೇಷನ್ ಅವ್ರಿಗೆ ಹೇಳ್ಬೋದಿತ್ತು, ಬಟ್ ನಾವು ಯಾವತ್ತೂ ಹೇಳೋದಿಲ್ಲ. ಯಾಕಂದರೆ ಆಂಜನೇಯ ಅಂತ ಬಂದಾಗ ತುಂಬ ಪರ್ಸ್ನಲ್ ಆಗಿ ತೊಗೊತೀವಿ ನಾವು ಯಾವುದೇ ವಿಚಾರ ಆದರೂ ಕೂಡ.
ಪ್ರತಿ ಸರಿ ನಾವು ಹನುಮನ್ ಜಯಂತಿಗಾಗಿರ್ಬೋದು, ಪ್ರತಿಯೊಂದು ಶ್ರೀರಾಮನವಮಿ ಹಬ್ಬದ ಜಯಂತಿಗಾಗಿರ್ಬೋದು ಅಥವಾ ಗಣೇಶ ಫೆಸ್ಟಿವಲ್ಗಾಗಿರ್ಬೋದು, ಪ್ರತಿ ಸರಿ ಕೂಡ.
ಸೊ ನಮ್ಮ ಮನೇಲಿ ಒಂದಷ್ಟು ಖುಷಿ ತುಂಬಿದೆ ಅಂದರೆ ಅದಕ್ಕೆ ಕಾರಣ ಆಂಜನೇಯನೇ. ಸೊ ಯಾವತ್ತೂ ನಮ್ಮ ಕೈ ಯಾವತ್ತೂ ಬಿಟ್ಟಿಲ್ಲ, ನಮ್ಮ ಜೊತೆ ಇದು ಯಾವತ್ತೂ ನಮ್ಮನ್ನು ಕಾಪಾಡ್ಕೊಂಡು ಬಂದಿದ್ದಾನೆ. ಸೊ ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಆ ದೇವರಿಗೆ ಬೆಸ್ಟು ಕೊಡಬೇಕು ಅಂತ ನಾವು ಮನೇಲೆಲ್ಲ ತೀರ್ಮಾನ ಮಾಡಿಕೊಂಡು ಪ್ರತಿ ಸರಿ ಆಂಜನೇಯಂದು ಏನಾದರೂ ಫಂಕ್ಷನ್ಸ್ ಅಥವಾ ಫೆಸ್ಟಿವಲ್ಸ್ ಬಂದಾಗ ಮುಂದೆ ನಿಂತು ಮಾಡಬೇಕು ಅಂತ ಅನಿಸುತ್ತೆ, ನಾವೇ ಕೈಯಾರೆ ಮಾಡಬೇಕು ಅಂತ ಅನಿಸುತ್ತೆ. ನಮ್ಮ ಮನೇಲಿ ಯಾರೂ ಕೂಡ ಇಲ್ಲ ನನ್ನ ಕೈಲಿ ಆಗೋದಿಲ್ಲ ಅಂತೇಳಲ್ಲ. ಸೊ ಹಾಗೆ ಆಲ್ಮೋಸ್ಟ್ 8:30 9 ಆಗಿತ್ತು ಅನಿಸುತ್ತೆ. ನಾವು ಹೆಣ್ಮಕ್ಳು ಎಲ್ಲ ಬಂದು ರಂಗೋಲಿ ಹಾಕೋಣ ದೇವ್ರ ಮುಂದೆ, ಬೆಳಗ್ಗೆ ಅಷ್ಟೊತ್ತಿಗೆ ಅಭಿಷೇಕ ಇದ್ರಿಂದ ರಂಗೋಲಿ ಹಾಕೋಣ ಅಂತ ಹೇಳಿ ರಂಗೋಲಿ ಎಲ್ಲ ಹಾಕಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ನವಿಲಲ್ಲಿ ನಾನೆಲ್ಲ ರಂಗೋಲಿ ಬಿಡಿಸಿ ನಮ್ಮಮ್ಮ ನಮ್ಮ ಚಿಕ್ಕಮ್ಮ ಅವ್ರಿಗೆಲ್ರಿಗೂ ಹೇಳಿದ್ದೀನಿ, ಇಂಥ ಕಲರ್ ಹಾಕಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಸೊ ಆ ಥರ ಎಲ್ಲ ಕಲರೆಲ್ಲ ಹಾಕಿ ಅದನ್ನು ತುಂಬ ಕಲರ್ಫುಲ್ಲಾಗಿ ಮಾಡಿದರು ರಂಗೋಲಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ಈ ಥರ ಎಲ್ಲ ದೇವಸ್ಥಾನದಲ್ಲಿ ಹೋಗಿ ಈ ಥರ ಎಲ್ಲ ಡೆಕೋರೇಷನ್ ಮಾಡೋದು, ಈ ಥರ ರಂಗೋಲಿ ಹಾಕೋದು ತುಂಬಾ ಇಷ್ಟ. ಸೊ ಆಲ್ಮೋಸ್ಟ್ ರಂಗೋಲಿ ಎಲ್ಲ ಹಾಕಿ ಕಲರ್ ಹಾಕೋಕ್ಕೆ ಆಲ್ಮೋಸ್ಟ್ 11 ಆಗಿತ್ತು. ಸೊ ಆಗ ತುಂಬ ಚಳಿ ಇದ್ರಿಂದ ಹುಡುಗರೆಲ್ಲ ಡೆಕೋರೇಷನ್ ಮಾಡ್ತಿರೋದ್ರಿಂದ ಟೀ ಅಲ್ಲಿಗೆ ತೊಗೊಂಡು ಬಂದರು ಮನೆ ಹತ್ತಿರ ಇರೋದ್ರಿಂದ. ಸೊ ಅಲ್ಲೇ ಟೀ ಕುಡ್ಕೊಂಡು ಇನ್ನೊಂದಷ್ಟು ಫ್ಲವರ್ಸಲ್ಲೆಲ್ಲ ಡೆಕೋರೇಷನ್ ಮಾಡಿ ಅಂತ ಹೇಳಿ ಅದೆಲ್ಲ ಮಾಡಿ ಇಲ್ಲಿ ದೇವಸ್ಥಾನದ ಮುಂದೆ ಈ ರಂಗೋಲಿನ ಹಾಕಿದೆ. ನನಗಿದು ಫಸ್ಟ್ ಟೈಮ್ ಹಾಕಿರೋ ತುಂಬ ಇಷ್ಟ ಆಯಿತು. ಸೊ ನೈಟ್ ನಾನು ಮನೆಗೆ ಹೋಗಬೇಕಿತ್ತು, ಆಲ್ರೆಡಿ 12 ಆಗಿತ್ತು. ಸೊ ನನ್ನ ಮಗ ಬೇರೆ ಅಳ್ತಿದ್ದ, ನಾನು ಮನೆಗೆ ಹೋಗೋಣ ಅಂತ ಹೇಳಿ ರಂಗೋಲಿ ಎಲ್ಲ ಹಾಕಿರೋದನ್ನೆಲ್ಲ ಸುಮ್ಮನೆ ಆ ಥರ ವೀಡಿಯೋ ಮಾಡ್ಕೊಂಡು ನಿಮಗೆಲ್ಲ ತೋರಿಸ್ಬೇಕಲ್ವ ಏನೇನಾಗಿದೆ ಅಂತ ಹೇಳಿ. ಇದು ಅಮ್ಮ ಸ್ವಲ್ಪ ಹೂ ಇತ್ತು ಅಂತ ಹೇಳಿ ಲೋಟಸ್ನ ಹಾಕಿದರು. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೂವಲ್ಲೇ ಎರಡು ರಂಗೋಲಿ ಹಾಕಿ ರಾತ್ರಿ ಈ ಥರ ಡೆಕೋರೇಷನ್ ಇತ್ತು. ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣ್ತಿರ್ಬೋದು, ಬಟ್ ಮಾರ್ನಿಂಗ್ ವೀಡಿಯೋದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಥರ ನೈಟ್ ವ್ಯೂ ಇತ್ತು. ತುಂಬ ಚೆನ್ನಾಗಿ ಹುಡುಗರೆಲ್ಲ ಸೇರಿ ತುಂಬ ಚೆನ್ನಾಗೆಲ್ಲ ರೆಡಿ ಮಾಡಿದರು. ಮತ್ತು ಏನು ನಮ್ಮದು ಡಕ್ಸ್ ಎಲ್ಲ ಏನಿದೆ ಎಲ್ಲ ತಂದು ಈಚೆ ಇಟ್ಟಿದ್ರು. ಸೊ ಇದು ಬೆಳಗ್ಗೆ. ಸೊ ಬೆಳಗ್ಗೆ ನಾನು ಆಲ್ರೆಡಿ ಎದ್ದು ಹೋಗೋಕ್ಕೆ ಆಲ್ರೆಡಿ ಟೈಮ್ ತುಂಬಾ ಆಗಿತ್ತು. ಸೊ ಬೆಳಗ್ಗೆ ಆ್ಯಕ್ಚುಲಿ 6 ಗಂಟೆಗೆ ಅಭಿಷೇಕ ಇದ್ದಿದ್ದರಿಂದ ನಾನು ಹೋಗೋದಕ್ಕಾಗಲಿಲ್ಲ. ಸೊ ಅಮ್ಮ ಅವರೆಲ್ಲ ಹೋಗಿದ್ದರು. ಸೊ ನಾನು ಮನೆಯಲ್ಲಿ ಎಲ್ಲ ಹುಡುಗರನ್ನೆಲ್ಲ ಸ್ನಾನ ಮಾಡಿ ಅವ್ರನ್ನೆಲ್ಲ ಪೂಜೆಗೆ ಕಳಿಸಿ ನನ್ನೊಂದು ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ. ಸೊ ಅದನ್ನೆಲ್ಲ ಮುಗಿಸ್ಬೇಕಿತ್ತು. ಅದನ್ನೆಲ್ಲ ಮುಗಿಸಿ ನಾನು ಈ ಥರ ರೆಡಿ ಆಗಿದೆ. ಸೊ ಈ ಥರ ಫೆಸ್ಟಿವಲ್ಸ್ ಇದ್ದಾಗ ಆಲ್ಮೋಸ್ಟ್ ಡ್ರೆಸ್ ವೇರ್ ಮಾಡಲ್ಲ, ಸ್ಯಾರಿನ ಹಾಕ್ಕೊಳ್ತೀನಿ. ತುಂಬ ನನಗೆ ಇಷ್ಟ ಆಯಿತು ಈ ಪೀಚ್ ಕಲರ್, ಪಿಂಕ್ ಕಲರ್ ನಂಗೆ ಸಖತ್ ಇಷ್ಟ ಆಯಿತು. ಸೊ ಈ ಸ್ಯಾರಿನ ಹಾಕ್ಕೊಂಡಿದ್ದೆ, ತುಂಬ ಮುದ್ದಾಗಿ ಕಾಣ್ತಿದೆ ಅಂತ ನನಗೆ ಫೀಲ್ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತಿದೆನೋ ಗೊತ್ತಿಲ್ಲ. ಸೊ ಈ ಸ್ಯಾರಿನ ಉಟ್ಕೊಂಡು ಸರಿ ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಲ್ರೆಡಿ ಫೋಟೋಸ್ ಎಲ್ಲ ಫ್ಯಾಮಿಲಿ ಗ್ರೂಪಲ್ಲಿ ಹಾಕಿದರು. ಸೊ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಹೆಂಗಿತ್ತು ಅಂತ ನೋಡಬೇಕು ಅಂತ ಆ್ಯಕ್ಚುಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ. ಸೊ ಇದು ಆ್ಯಕ್ಚುಲಿ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಅದು ವೀಡಿಯೋ ನಾರ್ಮಲಾಗಿ ತೆಗ್ದ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಹೆಂಗೆ ಬಂದಿದೆ. ಸೊ ಆಲ್ರೆಡಿ ಐನೂರನ್ನೆಲ್ಲ ಕಳಿಸಿ ಆಲ್ರೆಡಿ ಪೂಜೆ ಎಲ್ಲ ಮಾಡಿದರು. ಆ್ಯಕ್ಚುಲಿ ಒಳಗಡೆ ಕೂಡ ನಮ್ಮ ಮನೇಲಿ ಹುಡುಗರೇ ಎಲ್ಲ ಪೂಜೆ ಎಲ್ಲ ಅಲಂಕಾರ ಮಾಡಿದರು. ದೇವ್ರಿಗೆ ಒಂದಕ್ಕೆ ಬಿಟ್ಟು ಪಕ್ಕದಲ್ಲೆಲ್ಲ ಅಲಂಕಾರ ಅವರೇ ಮಾಡಿದರು. ದೇವ್ರಿಗೆ ಬಂದು ಐನೂರು ಅಭಿಷೇಕ ಎಲ್ಲ ಮುಗಿಸಿ ದೇವ್ರಿಗೆ ಐನೂರು ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬಾ ನೀಟಾಗಿ ಪೀಸ್ಫುಲ್ಲಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಎಷ್ಟು ಸಂಭ್ರಮ ಇತ್ತು ಅಂದರೆ ಮನೆಯಲ್ಲಿ ಪ್ರತಿ ಸಲ ಈ ಥರ ಆಂಜನೇಯಂದು ವಿಷಯ ಬಂದಾಗ ಎಲ್ಲರ ಮನಸ್ಸಲ್ಲೂ ಎಲ್ಲರ ಮುಖದಲ್ಲೂ ನಗು ಹಾಗೆ ಇರುತ್ತೆ. ಸೊ ಯಾವತ್ತೂ ನಮಗೆ ಒಂದು ಬೆನ್ನೆಲುಬಾಗಿ ಯಾವತ್ತೂ ಕೂಡ ಆಂಜನೇಯ ನಮ್ಮ ಜೊತೆಯೇ ಇರ್ತಾನೆ ಅನ್ನೋದು ನಮ್ಮ ನಂಬಿಕೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು ಐನೂರು ಕೂಡ. ನೋಡ್ತಿರ್ಬೋದು ಡೆಕೋರೇಷನ್ ಎಲ್ಲ. ನಿಜವಾಗ್ಲೂ ಹೇಳ್ತೀನಿ, ಯಾರ ಮನೆಯಲ್ಲೂ ಈ ಥರ ದುಡ್ಡು ಕೊಟ್ಟರೆ ಎಲ್ಲರೂ ಮಾಡ್ತಾರೆ. ನಾವು ಒಂದು first maybe 1 year 2 year ಅನಿಸುತ್ತೆ ನಾವು ಕೂಡ ದುಡ್ಡು ಕೊಟ್ಟೇ ಮಾಡಿಸ್ತಿದ್ದಿದ್ದು. ನಾವು ಏನು ಮಾಡ್ತಿರಲಿಲ್ಲ. ಬಟ್ ನಮಗೇನೋ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ಬೆಳಗ್ಗೆ ನಾವು ಒಂದು ಅಭಿಷೇಕನೋ ಪೂಜೆ ಮಾಡಿ ಹೋಗ್ತಿದ್ವಿ. ಬಟ್ ಈ ಸರಿ ಇಲ್ಲ, ಹುಡುಗರೆಲ್ಲ 3 ಗಂಟೆಗೆ ಹೋಗಿ ಹೂ ತಂದು ಅವರೇ ನಿಂತು ಅವರೇ ತೊಳೆದು ಅವರೇ ಡೆಕೋರೇಷನ್ ಮಾಡಿ ತುಂಬ ಅಂದರೆ ತುಂಬಾ ಖುಷಿ ಖುಷಿಯಾಗಿ ಎಲ್ಲನೂ ನಡೆಸ್ಕೊಟ್ರು. ಸೊ ಇದೆಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಊರವರೆಲ್ಲ ಬಂದು ಪೂಜೆ ಮಾಡಿಸ್ತಿದ್ರು. ಸೊ ಆ ಟೈಮಲ್ಲಿ ತೆಗ್ದಿದ್ದಂತಹ ವಿಡಿಯೋ. ಸೊ ಐನೂರೆಲ್ಲ ಪೂಜೆ ಮಾಡಿಕೊಟ್ಟು ಹೋದ್ಮೇಲೆ ಯಾರಾದರೂ ಹುಡುಗರು ಬಂದವ್ರಿಗೆಲ್ಲ ಪೂಜೆ ಮಾಡಿಕೊಡಿ ಅಂತ ಹೇಳಿದರು. ಸೊ ನನ್ನ ತಮ್ಮಂದ್ರಿಬ್ಬರು ಕೂಡ ಮಾಡಿಕೊಡ್ತಿದ್ರು. ಸೊ ಹಾಗೆ ಅಜ್ಜಿ ದೇವ್ರ ಮುಂದೆ ನಾನು ಒಂದು ಹಾಡು ಹೇಳ್ತೀನಿ ಅಂತ ಅಜ್ಜಿ ಕೂಡ ಹಾಡು ಹೇಳ್ತಿದ್ರು. ಸೊ ಹಾಗೆ ರಾತ್ರಿ ಅಪ್ಪ ಭಜನೆ ಮಾಡೋಕ್ಕೂ ಕೂಡ ಕರೆಸಿದ್ರು ಬೇರೆ ಊರಿಂದ. ಆ್ಯಕ್ಚುಲಿ ನಮ್ಮೂರಲ್ಲೇ ಮಾಡ್ತಾರೆ, ಬಟ್ ಈ ಸರಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹಾರ್ಮೋನಿ ತಬಲ ಎಲ್ಲ ಇತ್ತು, ಅವ್ರನ್ನ ಕರೆಸಿ ಭಜನೆ ಇಟ್ಕೊಂಡಿದ್ರು. ಇದು ನಮಗೆ ಸ್ಪೆಷಲ್ ಅಂತ ಅನ್ಸಲ್ಲ, because ಕಾರ್ತಿಕ್ ಸೋಮವಾರ ಅದು ವಾರಕ್ಕೆ ಒಂದು 15 ದಿನಕ್ಕೆ ಒಂದ್ಸಲ ಆದರೂ ಆಂಜನೇಯ ದೇವಸ್ಥಾನದಲ್ಲಿ ಭಜನೆ ಅನ್ನೋದು ನಡೀತಾನೆ ಇರುತ್ತೆ. ನಮ್ಮ ಮನೇಲಿ ನಮ್ಮಮ್ಮ ಆಗಿರ್ಬೋದು, ನಮ್ಮಪ್ಪ ಆಗಿರ್ಬೋದು, ನಮ್ಮಮ್ಮ ಕೂಡ ಆಂಜನೇಯ ಅಪ್ಪಟ ಭಕ್ತೆ ಅಂತಲೇ ಹೇಳ್ಬೋದು. ಒಂದೊಂದು ಐದಾರು ಹಾಡು ಕಲ್ತ್ಕೊಂಡಿದ್ದಾರೆ ಅಮ್ಮ ದೇವ್ರ ಮುಂದೆ ಹಾಡೋಕ್ಕಂತಲೇ. ಸೊ ಹಾಡನ್ನ ಹೇಳ್ತಾರೆ. ಅಮ್ಮನೂ ಕೂಡ ಭಜನೆ ಮಾಡೋಕ್ಕೆ ತುಂಬಾ ಇಷ್ಟ. ಅದರಲ್ಲೂ ಆಂಜನೇಯ ಅಂದರೆ ಅಷ್ಟಿಷ್ಟಂತೂ ಅಲ್ಲ. ಸೊ ನಮ್ಮ ಮನೇಲಿ ಎಲ್ಲರೂ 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 ಪ್ರತಿಯೊಬ್ಬರು ಕೂಡ ಆಂಜನೇಯ ಪರಮ ಭಕ್ತರಾಗ್ಬಿಟ್ಟಿದ್ದೀವಿ. ಸೊ ಅದಕ್ಕೆ ಆಂಜನೇಯ ಬಂದರೆ ಫಸ್ಟ್ ಪ್ರಿಫರೆನ್ಸ್ ನಮ್ದು ಎಲ್ರಿಗೂ ಅದು ಆಯಪ್ಪನೇ ಇರ್ತಾನೆ. ಸೊ ಅದಕ್ಕೆ ಭಜನೆ ಎಲ್ಲ ಮಾಡಿಸಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಭಜನೆ ಮಾಡಿ ನಾನು ಊರಿಗೆ ಹೊರಡಬೇಕಿತ್ತು. ಸೊ ರಾತ್ರಿಗೆ ಪ್ರಸಾದ ಮಾಡಬೇಕಿತ್ತು ಇವ್ರಿಗೆಲ್ಲರಿಗೂ. ನಾನು ನಮ್ಮ ಚಿಕ್ಕವ್ರ ಮಾಮ ಮನೆಗೆ ಹೋಗಿ ಚಿತ್ರಾನ್ನ ಒಂದು ಸ್ವಲ್ಪ ಮಾಡೋಣ ಬಿಸಿ ಬಿಸಿ ಅಂತ ಹೇಳಿ, ಅದು ಯಾಕಂದರೆ ಬೆಳಗ್ಗೆ ಮಾಡಿದ್ದು ಪ್ರಸಾದ ಏನು ಕೇಸರಿ ಭಾತು ಮತ್ತು ಮೆಂತ್ಯ ಪಲಾವ್ ಮಾಡಿದರು. ಸೊ ಅದು ಇನ್ನೂ ಸ್ವಲ್ಪ ಇತ್ತು, ಊರವ್ರಿಗೆಲ್ರಿಗೂ ಮಾಡಿಸಿ ಇನ್ನೂ ಸ್ವಲ್ಪ ಇತ್ತು. ಬಟ್ ಸಾಯಂಕಾಲಕ್ಕೆ ತಣ್ಣಗಾಗ್ಬಿಟ್ಟಿರುತ್ತೆ ಅಂತ ಹೇಳಿ ನಾವು ಚಿತ್ರಾನ್ನ ಮಾಡಿ ಎಲ್ಲ. ತುಂಬ ಚೆನ್ನಾಗಿ ಬಂದಿರೋರು ಕೂಡ ತುಂಬ ಚೆನ್ನಾಗಿ ಭಜನೆನ ಮುಗಿಸ್ಕೊಂಡು ಅವರು ಕೂಡ ಮೇ ಬಿ ಎಷ್ಟೊತ್ತವರೆಗೂ ಇದ್ದರು ನನಗೆ ಅಷ್ಟು ಐಡಿಯಾ ಇಲ್ಲ. Because ನಾವು ಮಾರ್ನಿಂಗ್ ನನ್ನ ಮಗಗೆ ಸ್ಕೂಲ್ ಇದ್ದಿದ್ದರಿಂದ ನಾವೊಂದು 9:30ವರೆಗೂ ಇದ್ದು ಒಂದು ಸ್ವಲ್ಪ ಹೊತ್ತು ಕೂತು ನಾವು ಕೂಡ ಭಜನೆ ಮಾಡಿ ಹಾಗೆ ಹೊರಟ್ವಿ. ಸೊ ನನ್ನ ಮಗ ನೋಡಿ ಮುದ್ದಾಗಿ ಅವನು ಕೂಡ ಭಜನೆ ಮಾಡ್ತಿದ್ದ. ಅವನು ಹುಟ್ಟಿದಾಗಿನಿಂದ ಆಲ್ಮೋಸ್ಟ್ ಚಳಿ ಗಾಳಿ ಏನು ಅಲ್ದಿರ ಆಂಜನೇಯನ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ಅವನು ಅಲ್ಲೇ ಬೆಳೆದಿದ್ದಾನೆ ಅಂತಲೇ ಹೇಳ್ಬೋದು. ದೇವರ ಆಶೀರ್ವಾದ ಸದಾ ನನ್ನ ಮಕ್ಕಳ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ಇರಲಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.